Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತು ನಾನು ಚಿನ್ನದ ರೀತಿಯಲ್ಲಿ ಕಾಣುವಂತಹ ಕಿವಿಯ ಓಲೆಗಳನ್ನು, ಹಾಗೆಯೇ ಲಾಂಗ್ ಹಾರ, ನೆಕ್ಲೆಸ್ಗಳನ್ನು, ಜುಮ್ಕಗಳನ್ನು, ಹಾಗೆಯೇ ಮಾಂಗಲ್ಯ ಚೈನ್ಗಳನ್ನು ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಈ ಒಡವೆಗಳು ಬಂದುಬಿಟ್ಟು ಸ್ಟಾರ್ಟಿಂಗು ಮುನ್ನೂರ ಐವತ್ತು ರೂಪಾಯಿಂದ ಪ್ರಾರಂಭವಾಗುತ್ತೆ. ಯಾವುದೇ ರೀತಿಯಾಗಿ ನಿಮಗೆ ಕಲರ್ ಹೋಗುವಂಥದ್ದಾಗಲಿ, ಸ್ಕಿನ್ ಅಲರ್ಜಿ ಆಗುವಂಥದ್ದಾಗಲಿ ಆಗೋದಿಲ್ಲ. ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಸ್ನೇಹಿತರೆ, ನಾನು ಈಗ ಮೊದಲನೇದಾಗಿ ತೋರಿಸ್ತಾ ಇರುವಂಥ ಕಿವಿ ಓಲೆ ಆರುನೂರ ಐವತ್ತು ರೂಪಾಯಿ. ಇದರಲ್ಲಿ ನಿಮಗೆ ಹವಳದ್ದು ಕೂಡ ಸಿಗುತ್ತೆ, ಮುತ್ತಿನದ್ದು ಕೂಡ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು ಸ್ನೇಹಿತರೆ, ಇದು ನೆಕ್ಲೆಸ್. ಪೂರ್ತಿಯಾಗಿ ನಿಮಗೆ ಸೆಟ್ ಬೇಕಂದರೆ ಸೆಟ್ ಕೂಡ ಸಿಗುತ್ತೆ. ಇಲ್ಲಿ ನಾನು ನಿಮಗೆ ನೆಕ್ಲೆಸನ್ನು ಮಾತ್ರ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ಹಾಗೆಯೇ ಹಿಂಭಾಗದಲ್ಲಿ ನಿಮಗೆ ಇದರಲ್ಲಿ ಥ್ರೆಡ್ ಬರೋದಿಲ್ಲ, ಚೈನ್ ಕೂಡ ಬರುವಂಥದ್ದು. ಹಾಗೆಯೇ ನೀವು ಡೈಲಿ ನೆ ಯೂಸ್ ಮಾಡುವಂತಹ ಸ್ಯಾರಿಗಳ ಜೊತೆಗೆ ಹಾಗೆಯೇ ಫಂಕ್ಷನ್ಗಳಿಗೆ ಕೂಡ ವೇರ್ ಮಾಡ್ಬೋದು. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಯಾವುದೇ ರೀತಿ ಕಲರ್ ಕೂಡ ಹೋಗೋದಿಲ್ಲ. ಸೊ ಸಿಂಪಲ್ಲಾಗಿ ತುಂಬ ಗ್ರ್ಯಾಂಡಾಗಿ ಕಾಣುವಂತಹ ಒಂದು ನೆಕ್ಲೆಸ್ ಇದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಲಾಂಗ್ ಹಾರ. ಸೊ ಇದರಲ್ಲಿ ಲಾಂಗ್ ಹಾರ ಕೂಡ ಬರುತ್ತೆ, ವಿತ್ ನೆಕ್ಲೆಸ್ ಕೂಡ ಬರುತ್ತೆ ಸ್ನೇಹಿತರೆ, ಪೂರ್ತಿಯಾಗಿ ಸೆಟ್ಟು. ಇಲ್ಲಿ ನಾನು ನಿಮಗೆ ಲಾಂಗ್ ಹಾರವನ್ನು ತೋರಿಸ್ತಾ ಇದ್ದೀನಿ, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಚಿಕ್ಕ ಚಿಕ್ಕದಾಗಿರುವಂತಹ ಮ್ಯಾಂಗೋ ಡಿಸೈನಲ್ಲಿ ಬಂದಿರುವಂತಹ ಒಂದು ನೆಕ್ಲೆಸ್ ಡಿಸೈನ್. ಹಿಂಭಾಗದಲ್ಲಿ ನಿಮಗೆ ಚೈನ್ ಬರುತ್ತೆ, ಹಾಗೆ ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಬಂದು ಕೆಳಭಾಗದಲ್ಲಿ ಗ್ರೀನ್ ಮತ್ತು ಮರೂನ್ ಕಲರ್ ಬೀಡ್ಸ್ಗಳು ಬಂದಿರುವಂಥದ್ದು. ತುಂಬ ಗ್ರ್ಯಾಂಡ್ ಆಗಿದೆ. ಹತ್ತಿರದಿಂದ ತೋರಿಸ್ತಾ ಇದ್ದೀನಿ, ನೀವು ನೋಡ್ಬೋದು ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆಯೇ ಹಾಕೊಂಡಾಗ ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೂಡ ಕೊಡುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ, ಇದು ಹಾಫ್ ಜುಮ್ಕ ನೋಡ್ಬೋದು. ಇದರಲ್ಲೂ ಕೂಡ ನಿಮಗೆ ಗ್ರೀನ್ ಮತ್ತು ಮರೂನ್ ಕಲರ್ ಬೀಡ್ಸ್ಗಳು ಬಂದಿದೆ. ಹಾಗೆ ಮೇಲ್ಭಾಗದಲ್ಲಿ ಫ್ಲವರ್ ಡಿಸೈನ್ ಇದೆ. ನಿಮಗೆ ಫ್ಲವರ್ ಡಿಸೈನ್ ಇಷ್ಟ ಆದರೆ ಫ್ಲವರ್ ಡಿಸೈನ್ ಕೂಡ ತೊಗೋಬೋದು. ಹಾಗೆ ಲಕ್ಷ್ಮಿ ಡಿಸೈನಲ್ಲೂ ಕೂಡ ಸಿಗುತ್ತೆ. ತುಂಬ ಚೆನ್ನಾಗಿದೆ. ಡ್ರೆಸ್ಗಳ ಜೊತೆಗೆ ಹಾಗೆಯೇ ಸ್ಯಾರಿಗಳ ಜೊತೆಗೂ ಕೂಡ ಇದು ಮ್ಯಾಚ್ ಆಗುತ್ತೆ. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಎಲ್ಲ ಜ್ಯುವೆಲರಿಗಳು ಕೂಡ ಸಿಗುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ, ನೋಡ್ಬೋದು ಬಿಳಿ ಕಲ್ಲಿನ ಓಲೆ ಜೊತೆಗೆ ಕೆಳಗಡೆಯಲ್ಲಿ ಹಾಫ್ ನಿಮಗೆ ಡಿಸೈನ್ ಬಂದಿರುವಂಥದ್ದು. ಇದರಲ್ಲಿ ನಿಮಗೆ ವೈಟ್ ಜುಮ್ಕ ಬೇಕು ಅಂದರೆ ಕೂಡ ಸಿಗುತ್ತೆ, ಅಥವಾ ನಿಮಗೆ ಕಲರ್ ಮರೂನ್ ಮತ್ತು ನೀವು ನೋಡ್ತಾ ಇರ್ಬೋದು ವೈಟ್ ಮಿಕ್ಸ್ ಇರೋದು ಕೂಡ ಸಿಗುತ್ತೆ. ಪೂರ್ತಿ ವೈಟ್ ಬೇಕು ಅಂದರೂ ವೈಟ್ ಕೂಡ ಸಿಗುತ್ತೆ, ಹಾಗೆ ಸಪ್ರೇಟಾಗಿ ಕೂಡ ಸಿಗುತ್ತೆ. ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ, ಹಾಗೆ ಎಷ್ಟು ಚೆನ್ನಾಗಿದೆ ಅಂತ ಸ್ನೇಹಿತರೆ. ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ನೋಡ್ಬೋದು ಚಾಂದಿಲಿ ಓಲೆಯಲ್ಲಿ ಟೈಪಲ್ಲಿ ಇರುವಂತಹ ಕಿವಿಯ ಓಲೆ. ಇದು ನೀವು ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಿದೆ. ಗ್ರೀನ್ ಮತ್ತು ಮರೂನ್ ಕಲರಲ್ಲಿ ಬೀಡ್ಸ್ಗಳು ಬಂದಿರುವಂಥದ್ದು. ಹಿಂಭಾಗದಲ್ಲಿ ನಿಮಗೆ ಪಾಣಿ ಬರುತ್ತೆ, ತುಂಬ ಚೆನ್ನಾಗಿದೆ. ಸೊ ಈಗಂತೂ ಟ್ರೆಂಡ್ಲಿ ಆಗಿರುವಂತಹ ಒಂದು ಕಿವಿಯ ಓಲೆಗಳ ಡಿಸೈನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈಗ ನಾನು ತೋರಿಸುವ ಪ್ರತಿಯೊಂದು ಜ್ಯುವೆಲರಿಗಳು ಕೂಡ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಜುಮ್ಕಾ. ಈ ಜುಮ್ಕವನ್ನು ನೀವು ನೋಡ್ಬೋದು ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಹಾಗೆ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ. ನೋಡಲಿಕ್ಕೆ ಸೇಮ್ ಚಿನ್ನದ ರೀತಿಯಲ್ಲೇ ಕಾಣುತ್ತೆ. ಇದರ ಬೆಲೆ ಬಂದ್ಬಿಟ್ಟು ಆರುನೂರ ಐವತ್ತು ರೂಪಾಯಿ. ಸ್ನೇಹಿತರೆ, ಪ್ರತಿಯೊಂದು ಜ್ಯುವೆಲರಿಗಳಿಗೂ ಅದರದ್ದೇ ಆದ ಬೆಲೆ ಇರುತ್ತೆ. ಹಾಗೆ ಡೈಲಿ ವೇರ್ ಮಾಡಲಿಕ್ಕೆ, ಫಂಕ್ಷನ್ಗಳಿಗೆ ವೇರ್ ಮಾಡಲಿಕ್ಕೆ ಎಲ್ಲದಕ್ಕೂ ಕೂಡ ಚೆನ್ನಾಗಿದೆ. ಹಾಗೆ ನಿಮಗೆ ಇದು ಯಾವುದೇ ರೀತಿ ಕಲರ್ ಕೂಡ ಹೋಗೋದಿಲ್ಲ. ಹಾಗೆ ಡೈಲಿ ಕೂಡ ನೀವು ವೇರ್ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಹಾಕೊಂಡಾಗ ತುಂಬ ಗ್ರ್ಯಾಂಡ್ ಆಗಿರುವಂತಹ ಲುಕ್ಕನ್ನು ಕೊಡುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ, ಡೈಲಿ ವೇರ್ ಮಾಡುವಂತಹ ಕಿವಿಯ ಓಲೆಗಳು. ಸೊ ಇಲ್ಲಿ ನಿಮಗೆ ನೋಡ್ಬೋದು, ಮುತ್ತಿನ ಕಿವಿಯ ಓಲಿದೆ, ಹಾಗೆಯೇ ನೀವು ಹವಳದ್ದಿದೆ, ಹಾಗೆಯೇ ನಿಮಗೆ ಸ್ಟೋನಲ್ಲೂ ಕೂಡ ಅವೈಲೇಬಲ್ ಇದೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನಲ್ಲಿ. ಇದರ ಬೆಲೆ ಬಂದ್ಬಿಟ್ಟು ಮುನ್ನೂರ ಐವತ್ತು ರೂಪಾಯಿ. ಹಾಗೆ ಕಾಲೇಜಿಗೆ ಹೋಗುವಂಥವ್ರು, ಆಫೀಸಿಗೆ ಹೋಗುವಂಥವ್ರು, ಮನೆಯಲ್ಲಿ ಇರುವಂಥವ್ರು ಡೆಫಿನೆಟ್ಲಿ ಯೂಸ್ ಮಾಡ್ಬೋದು. ಇದು ಕಲರ್ ಹೋಗೋದಿಲ್ಲ, ನಿಮಗೆ ಸ್ಕಿನ್ ಅಲರ್ಜಿ ಆಗುತ್ತೆ ಅಂತ ಭಯ ಕೂಡ ಬೇಡ. ಯಾಕಂದರೆ ಇದು ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ. ಹಾಗೆ ನೀವು ಜ್ಯುವೆಲರಿಗಳನ್ನು ಫೋನ್ಪೇ ಅಥವಾ ಗೂಗಲ್ ಪೇಯಲ್ಲಿ ಬುಕ್ ಮಾಡಿ ತೊಗೊಳ್ಬೋದು, ಅಥವಾ ನೀವು ಮುಂಚೆನೇ ಪರ್ಚೇಸ್ ಮಾಡಿ ನಂತರ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಇರುತ್ತೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ, ಡಿಫ್ರೆಂಟ್ ಆಗಿದೆ, ಸೇಮ್ ನೋಡಲಿಕ್ಕೆ ಚಿನ್ನದ ಥರನೇ ಇದೆ. ಸೊ ತುಂಬಾ ಗ್ರ್ಯಾಂಡ್ ಆಗಿರುವಂತಹ ಒಂದು ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು ಈ ಜ್ಯುವೆಲರಿಗಳು. ಸೊ ಡೆಫಿನೆಟ್ಲಿ ಆಗಿ ನೀವು ಈ ಜ್ಯುವೆಲರಿಗಳನ್ನು ಖಂಡಿತವಾಗ್ಲೂ ಇಷ್ಟಪಡ್ತೀರಾ. ಒಮ್ಮೆ ಎಲ್ಲ ಜ್ಯುವೆಲರಿಗಳಲ್ಲಿ ನಿಮಗೆ ಇಷ್ಟವಾದ ಜ್ಯುವೆಲರಿಗಳನ್ನು ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಸೊ ನೋಡ್ಬೋದು ಸ್ನೇಹಿತರೆ, ಎಷ್ಟು ಗ್ರ್ಯಾಂಡಾಗಿ ಕಾಣ್ತಾ ಇದೆ ಅಂತ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರೋದು ಬಿಳಿ ಕಲ್ಲಿನ ಹರಳಿನ ಓಲೆ. ಇದು ಪೂರ್ತಿಯಾಗಿ ವೈಟ್ ಸ್ಟೋನ್ ಬಂದಿದೆ. ನಿಮಗೆ ವೈಟ್ ಸ್ಟೋನ್ ಬೇಡ, ಮರೂನ್ ವೈಟ್ ಮಿಕ್ಸ್ ಬೇಕು ಅಂದರೂ ಕೂಡ ಸಿಗುತ್ತೆ, ಪೂರ್ತಿ ಮರೂನ್ ಬೇಕು ಅಂದರೂ ಕೂಡ ಸಿಗುತ್ತೆ. ಸೊ ಇದು ತುಂಬ ಕಾಲದಿಂದ ಇನ್ನೂ ಕೂಡ ಟ್ರೆಂಡ್ಲಿಯಲ್ಲಿ ಇರುವಂತಹ ಒಂದು ಕಿವಿಯ ಓಲೆಯ ಡಿಸೈನ್ ಅಂತಲೇ ಹೇಳ್ಬೋದು. ಸೊ ಇದು ವಿತ್ ಹಿಂಭಾಗದಲ್ಲಿ ಪಾಣಿ ಕೂಡ ಬಂದಿರೋದ್ರಿಂದ ನಿಮಗೆ ಸೇಮ್ ಚಿನ್ನದ ರೀತಿಯಲ್ಲಿ ಕಾಣುತ್ತೆ. ಸೊ ನಿಮಗೆ ಇಲ್ಲಿ ನೋಡ್ಬೋದು, ಹ್ಯಾಂಗಿಂಗ್ಸನ್ನು ಕೂಡ ವೇರ್ ಮಾಡಿ ಹಾಕೊಳ್ಬೋದು. ಈ ಪಾಣಿ ಕೂಡ ತುಂಬಾ ಗಟ್ಟಿಯಾಗಿರುತ್ತೆ, ಯಾವುದೇ ರೀತಿ ಕಲರ್ ಹೋಗೋದಿಲ್ಲ. ಸೊ ತುಂಬ ಕಾಲದಿಂದ ಇದು ಕೂಡ ಟ್ರೆಂಡ್ಲಿಯಲ್ಲಿ ಇರುವಂತಹ ಒಂದು ಕಿವಿಯ ಓಲೆ ಅಂದರೆ ಈ ಜುಮ್ಕಾ ನೋಡ್ಬೋದು ಸ್ನೇಹಿತರೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಇದು ಪೂರ್ತಿ ಸೆಟ್ಟು. ಸೊ ಇದು ಬೆಲೆ ಬಂದ್ಬಿಟ್ಟು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ನೋಡ್ಬೋದು ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ. ನಿಮಗೆ ನೆಕ್ಲೆಸಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಇದ್ದು ಗ್ರೀನ್ ಮತ್ತು ಪಿಂಕ್ ಕಲರ್ ಬೀಡ್ಸ್ಗಳಿದೆ. ಜುಮ್ಕದಲ್ಲೂ ಕೂಡ ಅದೇ ರೀತಿ ಬಂದಿದೆ. ಇದು ಪೂರ್ತಿ ಸೆಟ್ಟು. ನಿಮಗೆ ಸಪ್ರೇಟಾಗಿ ಬೇಕು ಅಂದರೆ ಸಪ್ರೇಟಾಗಿ ಕೂಡ ಸಿಗುತ್ತೆ, ಕಿವಿಯ ಓಲೆನೇ ಬೇರೆ ಹಾಗೆಯೇ. ಸೊ ನೀವು ನೋಡ್ತಾ ಇರ್ಬೋದು, ನೆಕ್ಲೆಸ್ಸೇ ಬೇರೆ ಕೂಡ ಸಿಗುತ್ತೆ. ಬಟ್ ನಿಮಗೆ ಇದು ಪೂರ್ತಿ ಸೆಟ್ ತೊಗೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸ್ಯಾರಿಗಳ ಜೊತೆಗೆ, ಡ್ರೆಸ್ಗಳ ಜೊತೆಗೆ ಕೂಡ ವೇರ್ ಮಾಡ್ಬೋದು. ಫಂಕ್ಷನ್ಗಳಿಗೆ ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ಖಂಡಿತವಾಗ್ಲೂ ಇದನ್ನು ಪರ್ಚೇಸ್ ಮಾಡಿದ್ರೆ ನಿಮಗೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಹಾಗೆ ಹಿಂಭಾಗದಲ್ಲಿ ಇದು ಯಾವುದೇ ರೀತಿ ಥ್ರೆಡ್ ಇಲ್ಲ, ಚೈನ್ ಕೂಡ ಇರೋದ್ರಿಂದ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಜುಮ್ಕಾ. ಸೊ ಇದು ಪೂರ್ತಿಯಾಗಿ ಗೋಲ್ಡ್ ಪಾಲಿಷಲ್ಲಿರುವಂಥ ಜುಮ್ಕಾ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ನೋಡಿ ಈ ಜುಮ್ಕಾ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆಯೇ ಹಾಕೊಂಡಾಗ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ, ನೋಡಲಿಕ್ಕೂ ಕೂಡ ಚೆನ್ನಾಗಿ ಕಾಣುತ್ತೆ. ಇದು ಕಲರ್ ಕೂಡ ಹೋಗೋದಿಲ್ಲ, ಸ್ಯಾರಿಗಳ ಜೊತೆಗೆ ಡ್ರೆಸ್ಗಳ ಜೊತೆಗೆ ಕೂಡ ಚೆನ್ನಾಗಾಗುತ್ತೆ. ಹಾಗೆ ಹಿಂಭಾಗದಲ್ಲಿ ನೀವು ಮಾಟಿಯನ್ನು ಕೂಡ ಫಿಕ್ಸ್ ಮಾಡಿ ವೇರ್ ಮಾಡ್ಬೋದು. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಕಿವಿಯ ಓಲೆ. ಇದು ನೋಡ್ಬೋದು ಸ್ನೇಹಿತರೆ, ನಿಮಗೆ ಟೂ ಟೈಪ್ಸ್ ಬರುತ್ತೆ. ಸೊ ಪೂರ್ತಿ ಹವಳ ಮತ್ತು ನಿಮಗೆ ನೋಡ್ಬೋದು ಮುತ್ತು ಮಿಕ್ಸ್ ಇರುವಂಥದ್ದು, ಪೂರ್ತಿ ಹವಳ ಹಾಗೆ ಮುತ್ತು ಇರುವಂಥದ್ದು ತುಂಬ ಚೆನ್ನಾಗಿದೆ. ಇದು ಸ್ಯಾರಿಗಳ ಜೊತೆ ಕೂಡ ವೇರ್ ಮಾಡ್ಬೋದು, ತುಂಬ ಗ್ರ್ಯಾಂಡ್ ಆಗಿದೆ, ಹಾಗೆ ನೋಡಲಿಕ್ಕೂ ಕೂಡ ಚೆನ್ನಾಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಪಿಕಾಕ್ ಡಿಸೈನಲ್ಲಿರುವಂತಹ ಕಿವಿಯ ಓಲೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಹಾಗೆ ಪಿಂಕ್ ಮತ್ತು ಮುತ್ತಿನ ಬೀಡ್ಸ್ಗಳಿರುವಂಥದ್ದು ತುಂಬ ಗ್ರ್ಯಾಂಡಾಗಿದೆ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಹವಳದ ಲಾಂಗ್ ಹಾರ. ಈ ಲಾಂಗ್ ಹಾರವನ್ನು ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ಹಾಗೆಯೇ ನಿಮ್ಮ ಮಧ್ಯ ಮಧ್ಯದಲ್ಲಿ ನಿಮಗೆ ಹವಳದ ಮಣಿಗಳಿರುವಂಥದ್ದು, ಕಿವಿಯ ಓಲೆ ಕೂಡ ಬರುತ್ತೆ ಅದಕ್ಕೆ ಪೂರ್ತಿ ಸೆಟ್ಟು. ಹಾಗೆ ಹವಳದ ಪೆಂಡೆಂಟ್ ಕೂಡ ಸಿಗುತ್ತೆ. ನೋಡ್ಬೋದು ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ. ಹಾಗೆ ತಿಕ್ಕ ಕೂಡ ಇದೆ, ನಿಮಗೆ ಲೆಂತಿ ಕೂಡ ಬರುತ್ತೆ. ಹಾಗೆ ನೀವು ಫಂಕ್ಷನ್ಗಳಿಗೆ ಕೂಡ ವೇರ್ ಮಾಡ್ಬೋದು. ಇದು ಯಾವುದೇ ರೀತಿ ಕಲರ್ ಹೋಗೋದಿಲ್ಲ, ಹಾಗೆಯೇ ನಿಮಗೆ ಸ್ಕಿನ್ ಅಲರ್ಜಿ ಕೂಡ ಆಗೋದಿಲ್ಲ ಸ್ನೇಹಿತರೆ. ತುಂಬ ಚೆನ್ನಾಗಿದೆ. ನಿಮಗೆ ಜುಮ್ಕಗಳು ಹಾಗೆ ಇಯರಿಂಗ್ಸ್ಗಳಾಗಲಿ ಲಾಂಗ್ ಹಾರಗಳು ಇಷ್ಟ ಆದಲ್ಲಿ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನೋಡಿ, ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುತ್ತೆ. ತುಂಬಾ ಚೆನ್ನಾಗಿ ಕೂಡ ಕಾಣುತ್ತೆ ಈ ಜ್ಯುವೆಲರಿಗಳು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸೊ ಕಿವಿಯ ಓಲೆಗಳು. ಇದರಲ್ಲಿ ನೀವು ನೋಡ್ಬೋದು ಹವಳದ ಕಿವಿಯ ಓಲೆ, ಹಾಗೆಯೇ ಗ್ರೀನ್, ಹಾಗೆ ಬ್ಲ್ಯಾಕ್, ಹಾಗೆ ಮುತ್ತಿನ ಕಿವಿಯ ಓಲೆಗಳು ಕೂಡ ಇದೆ. ತುಂಬ ಚೆನ್ನಾಗಿದೆ, ಡೈಲಿ ಕೂಡ ವೇರ್ ಮಾಡಲಿಕ್ಕೆ ಗ್ರ್ಯಾಂಡಾಗಿ ಕಾಣುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ, ಸಿಂಪಲ್ ಆಗಿರುವಂಥ ಲಕ್ಷ್ಮೀ ಡಿಸೈನಲ್ಲಿರುವಂತಹ ನೆಕ್ಲೆಸ್ಸು. ಸೊ ಇಲ್ಲಿ ನೀವು ನೋಡ್ಬೋದು ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಬಂದು ಮರೂನ್ ಮತ್ತು ಗ್ರೀನ್ ಕಲರ್ ಸ್ಟೋನ್ ಇರುವಂಥದ್ದು, ಕೆಳಭಾಗದಲ್ಲಿ ಮುತ್ತಿನ ಬೀಡ್ಸ್ಗಳಿರುವಂಥದ್ದು ತುಂಬ ಚೆನ್ನಾಗಿದೆ. ಹಾಗೆ ತುಂಬ ಗ್ರ್ಯಾಂಡ್ ಆಗಿದೆ. ತುಂಬ ಜನಕ್ಕೆ ತುಂಬ ಗ್ರ್ಯಾಂಡ್ ಇಷ್ಟ ಆಗಲ್ಲ, ಸಿಂಪಲ್ ಆಗಿರುವಂಥ ಮಕ್ಕಳಿಗೆ ವೇರ್ ಮಾಡೋಕ್ಕೆ ಬೇಕು ಅಂದರೆ ಡೆಫಿನೆಟ್ಲಿ ತಗೊಳ್ಳಿ. ಹಿಂಭಾಗದಲ್ಲಿ ನಿಮಗೆ ಥ್ರೆಡ್ ಕೂಡ ಇಲ್ಲ, ಸೊ ಚೈನ್ ಇರೋದ್ರಿಂದ ಅಡ್ಜಸ್ಟಬಲ್ ಕೂಡ ಇರುತ್ತೆ. ನಿಮಗೆ ಯಾವ ಲೆಂತಿಗೆ ಬೇಕೋ ಆ ಲೆಂತಲ್ಲಿ ನೀವು ಅಡ್ಜಸ್ಟಬಲ್ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಹವಳದ ಕಿವಿಯ ಓಲೆ. ಈ ಕಿವಿಯ ಓಲೆಯನ್ನು ನೀವು ಗಮನಿಸ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೊ ತುಂಬ ಚೆನ್ನಾಗಿದೆ. ಅದರಲ್ಲಿ ನಿಮಗೆ ಹವಳದ್ದು ಕೂಡ ಸಿಗುತ್ತೆ, ಹಾಗೆಯೇ ಬ್ಲ್ಯಾಕ್ ಬೀಡ್ಸಿಂದು ಕೂಡ ಸಿಗುತ್ತೆ. ತುಂಬ ಗ್ರ್ಯಾಂಡಾಗಿದೆ ನೋಡಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂತಹ ಡಿಸೈನನ್ನು ನೋಡ್ಬೋದು, ಮುತ್ತಿನ ಕಿವಿಯ ಜುಮ್ಕ. ಸೊ ಈ ಜುಮ್ಕ ಅಂತೂ ತುಂಬ ಕಾಲದಿಂದ ಇಂದು ಕೂಡ ಟ್ರೆಂಡ್ಲಿಯಲ್ಲಿರುವಂತಹ ಒಂದು ಜುಮ್ಕಾ ಸೆಟ್ ಅಂತಲೇ ಹೇಳ್ಬೋದು. ತುಂಬ ಗ್ರ್ಯಾಂಡಾಗಿದೆ, ಹಾಗೆ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಸೊ ಇದು ನಿಮಗೆ ಹ್ಯಾಂಗಿಂಗ್ಸನ್ನು ಕೂಡ ಮಿಕ್ಸ್ ಮಾಡಿ ವೇರ್ ಮಾಡ್ಬೋದು, ಅಥವಾ ಇದನ್ನೊಂದನ್ನೇ ಕೂಡ ಸಪ್ರೇಟಾಗಿ ವೇರ್ ಮಾಡ್ಬೋದು. ಡ್ರೆಸ್ಗಳ ಜೊತೆಗೆ ಸ್ಯಾರಿಗಳ ಜೊತೆಗೆ ತುಂಬ ಲುಕ್ಕನ್ನು ಕೊಡುತ್ತೆ. ಅದರಲ್ಲೂ ಕೂಡ ಸ್ಯಾರಿಗೆ ಹೆವಿ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಈ jewellery ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ, ಹಾಗೆಯೇ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಟೀಕಾ ಚೈನ್. ತುಂಬ ಜನ ಕೇಳ್ತಾ ಇರುವಂಥದ್ದು ಟೀಕಾ ಚೈನ್ ತೋರಿಸಿ ಅಂತ. ಸ್ನೇಹಿತರೆ ನೋಡಿ, ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಈ ಟೀಕಾ ಚೈನ್ನ ಬೆಲೆ. ಸೊ ನಿಮಗೆ ಇಲ್ಲಿ ವೈಟ್ ಮತ್ತು ಮರೂನ್ ಕಲರ್ ಸ್ಟೋನ್ ಇದೆ ಪೆಂಡೆಂಟಲ್ಲಿ. ಹಾಗೆಯೇ ಚೈನ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ಹಾಗೆ ಹಿಂಭಾಗದಲ್ಲಿ ನಿಮಗೆ ಸೆಟ್ಟಿಂಗ್ ಕೂಡ ಇರುತ್ತೆ. ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಎರಡು ಎಳೆಯಲ್ಲಿರುವಂಥ ಸಿಂಪಲ್ ಆಗಿರುವಂತಹ ಮಾಂಗಲ್ಯ ಚೈನ್. ಈ ಮಾಂಗಲ್ಯ ಚೈನು ನಿಮಗೆ ಡೈಲಿ ಕೂಡ ವೇರ್ ಮಾಡ್ಬೋದು, ಯಾವುದೇ ರೀತಿ ಕಲರ್ ಶೇಡ್ ಆಗಲ್ಲ. ಸೊ ನಿಮಗೆ ಸ್ವಲ್ಪ ಚೈನ್ ಬರುತ್ತೆ, ಹಾಗೆಯೇ ಸ್ವಲ್ಪ ಕರಿ ಕೂಡ ಮಿಕ್ಸ್ ಆಗಿ ಬರುತ್ತೆ. ಈ ಕರಿಮಣಿ ಮತ್ತು ಚೈನ್ ಎರಡೂ ಇರೋದ್ರಿಂದ ತುಂಬ ಡಿಫ್ರೆಂಟ್ ಆಗಿರುವಂಥ ಲುಕ್ಕನ್ನು ಕೊಡುತ್ತೆ. ಅಥವಾ ನಿಮಗೆ ಬರೀ ಚೈನ್ ಬೇಕು ಅಂದರೆ ಚೈನಲ್ಲೂ ಕೂಡ ಅವೈಲೇಬಲ್ ಇದೆ. ಅಥವಾ ನಿಮಗೆ ಕರಿ ಕರಿಮಣಿ ಬೇಕು ಅಂದರೆ ಸೊ ನಿಮಗೆ ಕರಿಮಣಿಯಲ್ಲೂ ಕೂಡ ಅವೈಲೇಬಲ್ ಇದೆ. ನೋಡಿ ಲೆಂತ್ ಕೂಡ ಇದೆ, ತುಂಬ ಗ್ಯಾ ಚೆನ್ನಾಗಿದೆ. ಹಾಗೆ ನಿಮಗೆ ವಿತ್ ನಿಮಗೆ ಇದರಲ್ಲಿ ತಾಳಿ ಹಾಗೆಯೇ ಕಾಸುಗಳು ಬರುವಂಥದ್ದು ಕೂಡ ಸಿಗುತ್ತೆ. ಅಥವಾ ನಿಮಗೆ ಚೈನ್ ಮಾತ್ರ ಬೇಕು ಅಂದರೆ ಚೈನ್ ಕೂಡ ಸಿಗುತ್ತೆ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್ಸು. ನೆಕ್ಲೆಸ್ ಏನಿದೆ ನೋಡ್ಬೋದು ಸ್ನೇಹಿತರೆ, ಈ ನೆಕ್ಲೆಸ್ ಡಿಸೈನ್ ತುಂಬ ಚೆನ್ನಾಗಿದೆ. ಹಾಗೆಯೇ ಪ ಎರಡು ಕಡೆಯಲ್ಲಿ ನಿಮಗೆ ಕಿವಿಯ ಓಲೆ ಕೂಡ ಸಿಗುತ್ತೆ. ಈ ಕಿವಿಯ ಓಲೆ ಕೂಡ ಚೆನ್ನಾಗಿದೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಮಾಂಗಲ್ಯ ಚೈನು. ಸೊ ಈ ಮಾಂಗಲ್ಯ ಚೈನನ್ನು ನೀವು ನೋಡ್ಬೋದು, ಎರಡು ಎಳೆಯಲ್ಲಿರುವಂಥ ಮಾಂಗಲ್ಯ ಚೈನು. ಸೊ ಈ ಮಾಂಗಲ್ಯ ಚೈನ್ ಏನಿದೆ ತುಂಬ ಗ್ರ್ಯಾಂಡ್ ಆಗಿದೆ. ಹಾಗೆ ಮಧ್ಯ ಮಧ್ಯದಲ್ಲಿ ಒಂದೊಂದು ಕರಿಮಣಿ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಇಲ್ಲಿ ನಿಮಗೆ ನೋಡ್ಬೋದು ಎರಡು ತಾಳಿ ಕೂಡ ಇರೋದ್ರಿಂದ ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ಸೊ ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ನಿಮಗೆ ಬರೀ ಚೈನ್ ಬೇಕಂದರೆ ಚೈನ್ ಕೂಡ ಅವೈಲೇಬಲ್ ಇದೆ, ವಿತ್ ತಾಳಿ ಬೇಕು ಅಂದರೆ ತಾಳಿ ಕೂಡ ಸಿಗತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸಿಂಗಲ್ ಲೇಯರಲ್ಲಿರುವಂತಹ ಮಾಂಗಲ್ಯ ಚೈನು. ಈ ಮಾಂಗಲ್ಯ ಚೈನಲ್ಲಿ ವಿತ್ ನಿಮಗೆ ತಾಳಿ ಹಾಗೆ ಕಾಸುಗಳು ಬೇಕು ಅಂದರೆ ಅದು ಕೂಡ ಸಿಗುತ್ತೆ. ಅಥವಾ ಪ್ಲೈನಾಗಿ ಚೈಲಿ ಚಾ ಚೈನೇ ಬೇಕು ಅಂದರೆ ಆ ಚೈನ್ ಕೂಡ ಅವೈಲೇಬಲ್ ಇದೆ ಅಂತಲೇ ಹೇಳ್ಬೋದು. ತುಂಬ ಗ್ರ್ಯಾಂಡಾಗಿದೆ, ಹಾಗೆ ನೋಡಲಿಕ್ಕೂ ಕೂಡ ತುಂಬ ಹೆವಿ ಲುಕ್ಕನ್ನು ಕೊಡುತ್ತೆ. ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಸೊ ತುಂಬ ತುಂಬ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ನಿಮಗೆ ಚಿನ್ನದ ರೀತಿಯಲ್ಲಿ ಕಾಣುವಂಥ ಜ್ಯುವೆಲರಿಗಳನ್ನು ಇಷ್ಟ ಆದರೆ ದಯವಿಟ್ಟು ಕ್ಯಾಶ್ ಆನ್ ಡೆಲಿವರಿಯನ್ನು ತೊಗೊಳ್ಬೋದು ಅಥವಾ ಬುಕ್ಕಿಂಗ್ ಮಾಡಿ ಕೂಡ ತೊಗೊಳ್ಬೋದು. ಡಿಸ್ಪ್ಲೇ ಮೇಲಿರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ವಾಟ್ಸಪ್ ಮಾಡಿ. ಸಿಕ್ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.